ವೀಕ್ಷಕರೇ ನಮಸ್ಕಾರ. ನಮ್ಮ BG plus Pakka Suddi ವಾಹಿನಿ ಪ್ರತಿ ಭಾನುವಾರ ಹಮ್ಮಿಕೊಂಡಿರುವ ಕಾವ್ಯಭಾನು ಸರಣಿಕೆಗೆ ತಮಗೆ ಸ್ವಾಗತ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರನ್ನು ಪರಿಚಯಿಸುವ ಎಂದಿನ ಸರಣಿಕೆ ಮುಂದುವರೆದಿದೆ. ನಮ್ಮ ಕೊಪ್ಪಳ ಜಿಲ್ಲೆಯ ತೆಲುಗನ್ನಡ ನಾಡಿನ ಕೊಪ್ಪಳ ಜಿಲ್ಲೆಯ kushtagi ತಾಲೂಕಿನ ನವಲಹಳ್ಳಿ ಗ್ರಾಮದ ಶಿವನಗೌಡ ಪಾಟೀಲ್ ಎಂಬುವರು ಇಂದಿನ ನಮ್ಮ ಕಾವ್ಯಭಾನು ಅತಿಥಿ. ಅವರು ಕೊಪ್ಪಳ ತಾಲೂಕು ಹಿಟ್ನಾಳ್ ಗ್ರಾಮದ ಸರ್ಕಾರಿ ಪಿ ಯು ಕಾಲೇಜಿನ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ತಮ್ಮ ಉಪನ್ಯಾಸ ಸೇವೆ ಜೊತೆಗೆ ಹಲವಾರು ದಿನಪತ್ರಿಕೆಗಳಲ್ಲಿ ಅಂಕಣಕಾರರಾಗಿ ಪರಿಚಿತರಾಗಿದ್ದಾರೆ. ಜೊತೆಗೆ ಅವರಲ್ಲೊಬ್ಬ ಕವಿಯೂ ಇದ್ದಾನೆ ಎಂಬುದು ನಮ್ಮ ಗಮನಕ್ಕೆ ಬಂದಾಗ ಅವರನ್ನು ನಮ್ಮ ವೇದಿಕೆಗೆ ಕರೆಸಿಕೊಂಡಿದ್ದೇವೆ. ಅವರ ಒಂದು ಸ್ವರಚಿತ ಕವಿತೆ ವಾಚನ ಮಾಡಲಿದ್ದಾರೆ. ಜೊತೆಗೆ ಅವರು ಸಾಹಿತ್ಯ ಕೃಷಿ ಎಂದಿನಿಂದ ಆರಂಭಗೊಂಡಿತು, ಅದಕ್ಕೆ ಪ್ರೇರಣೆ ಏನು ಎಂಬ ಕುರಿತು ಅವರ ಅನುಭವವನ್ನು ತಿಳಿಸಿಕೊಂಡಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ BG plus Pakka Suddi ವಾಹಿನಿಯ ಕಾವ್ಯಭಾನು ವೇದಿಕೆಗೆ ನಿಮಗೆ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ತಾವು ಮೂಲತಃ ಎಲ್ಲಿಯವರು, ತಮ್ಮ ಶಿಕ್ಷಣ ಜೊತೆಗೆ ಈ ಸಾಹಿತ್ಯ ರಚನೆ ಮಾಡಲು ಪ್ರೇರಣೆ ಅನ್ನೋದ್ರ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವನಗೌಡ ಪೊಲೀಸ್ ಪಾಟೀಲ್ ಅಂತ. ಮೂಲತಃ kushtagi ತಾಲೂಕಿನ ನವಲಹಳ್ಳಿ ಗ್ರಾಮದವನು. ಗ್ರಾಮೀಣ ಭಾಗದಲ್ಲಿ ಸಂಪೂರ್ಣ ಶಿಕ್ಷಣವನ್ನು ನವಲಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣವನ್ನು ಪಡೆದು ಪಿ ಯು ಶಿಕ್ಷಣಕ್ಕೆ ಮತ್ತು ಉನ್ನತ ಶಿಕ್ಷಣಕ್ಕೋಸ್ಕರ ಗವಿಸಿದ್ದೇಶ್ವರ ಮಹಾವಿದ್ಯಾಲಯ ಕೊಪ್ಪಳದಲ್ಲಿ ಮತ್ತು ಸಂಸ್ಥಾನ ಶ್ರೀಗವಿ ಮಠದಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳ ಇಪ್ಪತ್ತೆರಡು ವರ್ಷಗಳಿಂದ ಪ್ರಸಾದ್ ನಿಲಯದಲ್ಲಿದ್ದು ಅಧ್ಯಯನವನ್ನು ಮಾಡ್ಕೊಂಡು ಬಂದಿದ್ವಿ. ಈ ಸಾಹಿತ್ಯ ಆಸಕ್ತಿ ಸಾಹಿತ್ಯದ ಆಸಕ್ತಿ ಮೊದಲಿಂದನೂ ಪತ್ರಿಕೆಗಳಲ್ಲಿ ಬರುತ್ತಿರುವಂಥ ಕವಿತೆಗಳು, ಕವನಗಳು, ಅಹಿನಿಗ ಅನಿಗಮನಗಳು, ಈ ಸುಧಾ, ಬೇರೆ ಬೇರೆ ಪತ್ರಿಕೆಗಳು, ವಾರಪತ್ರಿಕೆ, ತಿಂಗಳ ಪತ್ರಿಕೆ, ಆ ಪತ್ರಿಕೆಗಳಲ್ಲಿ ನೋಡ್ತಾ ನೋಡ್ತಾ ಒಂದಿಷ್ಟು ಆಸಕ್ತಿ ಬೆಳೀತಾ ಬಂತು.
ಹ್ಮ್
ಹೈಸ್ಕೂಲ್ ಸಮಯದಲ್ಲೇ ಇತ್ತು ಅದು ಬರೆಯುವಂಥ ಆಸಕ್ತಿ.
ಹ್ಮ್ ಹ್ಮ್
ಅದನ್ನು ಅವಾಗವಾಗ ಬರೆದಿಟ್ಟಿದ್ದು ಇತ್ತು. ಅದಾದಮೇಲೆ ಉನ್ನತ ಶಿಕ್ಷಣಕ್ಕೆ ಹೋದ್ಮೇಲೆ ನಾನು ಯಾಕೆ ಬರಿಬಾರ್ದು ಅನ್ನೋದು ಒಂದು ಆಕಸ್ಮಿಕ ಒಬ್ಬ ಕವಿಗಳ ಪರಿಚಯ ಆಗಿ ಅವರು ನಮಗೆ, ಇಲ್ಲ ನೀವು ಕವಿಗೋಷ್ಠಿಗೆ ಬಂದು ನಿಮ್ಮ ಕವನವನ್ನು ವಾಚನ ಮಾಡಿರಿ ಹೇಳಿದರು.
ಹ್ಮ್ ವಾಚನ ಮಾಡಿ. ಹ್ಮ್ ಹ್ಮ್
ಅವತ್ತು ನಾನು ಮೊದಲೇ ಕವನವನ್ನು ವಾಚನ ಮಾಡಿದ್ದೆ, ಆ ಗುರು ಅನ್ನೋ ಕವನವನ್ನು.
ಹ್ಮ್ ಹ್ಮ್
ಅವರು ಅಪ್ರಿಷಿಯೇಟ್ ಮಾಡಿ, ಯಾಕೆ ನೀವು ಸಾಹಿತ್ಯದಲ್ಲಿ ಮುಂದುವರಿಬಾರ್ದು ಅಂದರು. ಅದರಿಂದ ನನ್ನ ವೃತ್ತಿಯ ಜೊತೆಗೆ ಒಂದು ಪ್ರವೃತ್ತಿಯಾಗಿ ಅದನ್ನು ಆಯ್ಕೆ ಮಾಡಿಕೊಂಡು ಸಾಹಿತ್ಯದಲ್ಲಿ.
ಹ್ಮ್ ಹ್ಮ್ ಅದು ಆಯ್ಕೆ ಮಾಡ್ಕೊಂಡ್ರಿ. ಹೌದು. ಒಂದು ಕವಿತೆ ಹುಟ್ಟಬೇಕಾದ್ರೆ, ಕವಿತೆ ರಚನೆ ಮಾಡ್ಬೇಕಂತಂದ್ರೆ ಅದು ಆಳವಾದ ಅಧ್ಯಯನ, ನಿರಂತರ ಅಧ್ಯಯನ ಬೇಕು. ಅಧ್ಯಯನ ಇದ್ದಾಗ ಮಾತ್ರ ನಿಮ್ಮ ಭಾವನೆಯನ್ನು ವ್ಯಕ್ತಪಡಿಸಲು ಸಾಧ್ಯ. ತಾವು ಅಧ್ಯಯನಶೀಲರು ಅಂತಂದು ಮೊದಲೇ ಕವಿತೆ ವಾಚನದಲ್ಲಿ ತೋರ್ಪಡಿಸ್ಕೊಂಡ್ರಿ. ಈಗ ಯಾವ ಶೈಲಿಯ ಕವಿತೆಗಳು ಪ್ರಕಾರಗಳು ಇರ್ತವೆ? ಈಗ ತ್ರಿಪದಿ, ಚೌಪದಿ ಈ ರೀತಿ ಇರ್ತವೆ, ಮತ್ತು ರಗಳೆ ಅಂತಂದು ಇರ್ತವೆ, ಮತ್ತು ಅದರಲ್ಲಿ ಬಂಡಾಯ, ನವ್ಯ, ತಾವು ರಚನೆ ಮಾಡ್ತಕ್ಕಂಥ ಕವಿತೆ ಯಾವ ಸಾಲಿನಲ್ಲಿ?
ಆ ಥರ ಬಂಡಾಯ ಆ ಥರದ್ದು ಏನಿಲ್ಲ. ನಂದು ಕವಿತೆಯದು ವಾಸ್ತವ ಸ್ಥಿತಿಯನ್ನು ತಿಳಿಸೋದು ಮತ್ತು ಜನರಿಗೆ ಬೇಗನೆ ಅರ್ಥವಾಗೋ ರೀತಿಯಲ್ಲಿ ಸಣ್ಣ ಸಣ್ಣ ಕವಿತೆಗಳು, ಅತಿ ದೊಡ್ಡದಾದ ಕವಿತೆಗಳಲ್ಲ, ಅತ್ಯಂತ ಸಣ್ಣದಾಗಿರುವಂಥ ಚುಟುಕುಗಳು ಕೂಡ ಅಲ್ಲ, ಮೀಡಿಯಮಲ್ಲಿರುವಂಥ ಕವಿತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಮತ್ತು ರಾಷ್ಟ್ರೀಯತೆ ಹೆಚ್ಚು ನಂದು ಇದರ ಕವಿತೆದು ಯಾವಾಗಲೂ ಇರುವಂಥದ್ದು ಏನು ಅಂದ್ರೆ ರಾಷ್ಟ್ರೀಯತೆ.
ಹೌದಲ್ರಿ? ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕಾದ್ರೆ ಹೇಗೆ ನಮ್ಮ ಜೀವನ ರೂಪಿಸ್ಕೊಳ್ಬೇಕು, ಆತ್ಮವಿಶ್ವಾಸ, ಈ ಥರದ್ದು ಕವಿತೆಗಳು ಹೆಚ್ಚು ಒಲವು ಸಾಹಿತ್ಯದಲ್ಲಿ ಬಳಸ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈ ನೀವು ಹ್ಮ್, ಈಗ ನಮ್ಮದೇ ಆದ ಒಬ್ಬ ಸಾಹಿತಿಗಳು ಇರ್ತಾರೆ, ಅವರು ಅವ್ರ ಮೇಲೆ ಒಲವು ಜಾಸ್ತಿ ಇರ್ತದೆ. ಇವಾಗ ಕುವೆಂಪು ಸಾಹಿತ್ಯ ಓದ್ತಿರ್ತೀವಿ, ದ ರಾ ಬೇಂದ್ರೆ ಅವರ ಸಾಹಿತ್ಯ, ತರಾಸು ಅವರು ಇವೆಲ್ಲ ಓದ್ತೀವಿ. ನಿಮ್ಗೆ ಅತಿ ಹೆಚ್ಚು ಆಸಕ್ತಿ ಖುಷಿ ಕೊಟ್ಟಿರ್ತಕ್ಕಂಥದ್ದು?
ಗದಾಯುದ್ಧ ನಮಗೆ ಬಹಳ ಪ್ರಭಾವ ಬೀರುವಂಥ, ನಮ್ಗೆ ಕಲಿಸುವಂಥ ಗುರುಗಳು ಕೂಡ ಅದೇ ರೀತಿಯಾಗಿ ನಮ್ಗೆ ರಸವತ್ತಾದ ಆ ಸಾಹಿತ್ಯವನ್ನು, ಹಳೆಗನ್ನಡವನ್ನು ಹೇಳಿದ್ದು.
ಹ್ಮ್ ಹ್ಮ್.
ಆವತ್ತಿನ ಕಾಲದಲ್ಲೇ ರಗಳೆಗಳ ಬಗ್ಗೆ, ಆ ಗದಾಯುದ್ಧದಲ್ಲಿ ಬರುವಂಥ ಒಂದೊಂದು ಪದ್ಯಗಳನ್ನು ನಮಗೆ ಗನ್ ಕಂಠಪಾಠ ಮಾಡುವಂಥ ರೀತಿ, ಮತ್ತು ನಮ್ಮ ಹೈಸ್ಕೂಲಲ್ಲಿ ಕಲಿಸುವಂಥ ಮೇಡಮ್ಗಳು ಕೂಡ ನಮಗೆ ಕನ್ನಡವನ್ನು ಪಾಠ ಮಾಡಿದಂಥ ಮೇಡಮ್ಗಳು ಅವರೆಲ್ಲ ಭಾಳ ಚೆನ್ನಾಗಿ ಕಂಠಪಾಠ ಮಾಡುವ ರೀತಿಯನ್ನು ನಮ್ಗೆ ಕಲಿಸ್ಕೊಡ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಥರದ್ದು ಶರಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ವಾರ್ಧಕ ಅಂತ ಷಟ್ಪದಿಗಳು ಇವತ್ತಿಗೂ ನಮ್ಮ ಬಾಯಲ್ಲಿ ಹೇಗೆ ಬರ್ತಿದೆ ಅದು.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಆರನೇ ಕ್ಲಾಸು ಏಳನೇ ಕ್ಲಾಸಲ್ಲಿ ನಮ್ಗೆ ಶಿಕ್ಷಕರು ಕಲಿಸ್ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್. ಹೌದು.
ಅಂದರೆ ಹೀಗೆ ಸಾಹಿತ್ಯ ಅನ್ನೋದು ಎಷ್ಟು ನಮಗೆ ಬರ್ತದೆ ಅನ್ನೋದನ್ನು ಅಲ್ಲಿಂದಲೇ ಇತ್ತು, ಅದನ್ನು ಸ್ವಲ್ಪ ಮುಂದುವರ್ಸ್ಕೊತ ಬರ್ತಾಯಿದ್ವಿ.
ಹ್ಮ್ ಹ್ಮ್. ಹ್ಮ್.
ಬಟ್ ಯಾವುದೇ ಒಂದು ಇದಂತಲ್ಲ, ನಮಗೆ ಯಾವ ಕ್ಷೇತ್ರದಲ್ಲಿ ಯಾವ್ದು ನಮ್ಗೆ ಅನಿಸಿಕೆ ಆಗುತ್ತೋ ಯಾವ್ದು ಅನಿಸುತ್ತೋ ಅದನ್ನು ಕವಿತೆ ರೂಪದಲ್ಲಿ ಇಳಿಸುವಂಥ.
ಹ್ಮ್ ಹ್ಮ್. ಸರ್, ಈಗ ನೀವು ಹ್ಮ್, ಕೃತಿ ರಚಿಸ್ಬೇಕಂತ ಹೊರಟಾಗ ಎಷ್ಟನೇ ಇಸ್ವಿಯಲ್ಲಿ ತಮ್ಮ ನಮ್ಮ ಕವನ ಸಂಕಲನ ಹೊರಗಡೆ ಬಂತು?
ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಒಂದಿಷ್ಟು ಒಂದು ಅರವತ್ತು ಕವಿತೆಗಳಿದ್ವು, ಅವೆಲ್ಲ ಸೇರಿಸ್ಕೊಂಡು ಒಂದು ಕವನ ಸಂಕಲನ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ವಿ.
ಹ್ಮ್.
ಆ ಒಂದು ವರ್ಷದಲ್ಲಿ ಆಗಲಿಲ್ಲ. ನೆಕ್ಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಫೈನಲ್ ಅಂತಕ್ಕೆ ಬಂದು ಒಂದು ಐವತ್ತು ಕವಿತೆಗಳು ಸೇರಿಸಿ ಮೊದಲನೇ ಕವನ ಸಂಕಲನವನ್ನು,
ಹ್ಮ್ ಹ್ಮ್. ಹ್ಮ್. ಅದ್ರದ್ದು ಕ- ಕವನ ಸಂಕಲನದ ಹೆಸರು ಏನು ಕೊಡಿದ್ರು?
ಕವನ ಸಂಕಲನ ಆಂತರ್ಯದ ಬೆಳಗು ಅಂತ ಬೆಳಗು.
ಆಂತರ್ಯದ ಬೆಳಕು. ಹ್ಮ್. ಈ ತಾವು ವಾಚನ ಮಾಡಲು ಇಚ್ಛಿಸಿರುವ ಕವಿತೆಯ ಶೀರ್ಷಿಕೆ ಏನು ಸರ್?
ನಾನು ವಾಚನ ಮಾಡಲಿಕ್ಕೆ ಇಚ್ಛಿಸುವ ಕವಿತೆಯ ಶೀರ್ಷಿಕೆ ಅತ್ಯಂತ ಸಣ್ಣದು, ಬಟ್ ನನ್ನ ಮೊದಲನೇ ಕವಿತೆ, ನನ್ನ ಜೀವನದ ಮೊದಲನೇ ಕವಿತೆ, ನಾನು ಸಾರ್ವಜನಿಕ ಸಮಾರಂಭದಲ್ಲಿ ಒಂದು ಕವಿಗೋಷ್ಠಿಯಲ್ಲಿ ನಾನು ಹೇಳಿರುವ ನನ್ನ ಇವತ್ತಿನ ಸಾಹಿತ್ಯಕ್ಕೆ ಇದೇ ಮೂಲ.
ಹ್ಮ್. ಹೌದ್ರಿ?
ನನಗೆ ಬೆನ್ನು ತಟ್ಟಿದ್ದು ಮೊದಲು ಇಲ್ಲಿಂದ ಅಂತ ಈ ಕವಿತೆಯಿಂದಲೇ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಗುರುವಿನ ಮಾತು, ಗುರುವಿನ ಮಾತು.
ಗುರುವಿನ ಮಾತು. ಸರಿ ಸರ್, ಅದು ವಾಚನ ಮಾಡೋಕ್ಕಿಂತ ಮುಂಚೆ ಈ ತಾವು ತಮ್ಮ ಸಂಪಾದಕತ್ವದಲ್ಲಿ ಆ, ಹಲವಾರು ಪುಸ್ತಕಗಳು ಹೊರಬಂದವು ಅಂತಂದು ಕೇಳ್ಪಟ್ಟೆ. ಅವು ಯಾವ್ಯಾವು ಮತ್ತು ತಾವು ಮುಂದೆ ಆ, ಕೃ- ಕೃಷಿ ಕೃತಿಗಳು ಬಿಡುಗಡೆ ಹಂತದಲ್ಲಿ ಇರ್ತಕ್ಕಂಥ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ನನ್ನ ಮೊದಲನೇ ಕವನ ಸಂಕಲನ ಆಂತರ್ಯದ ಬೆಳಗು ಅಂತ. ಆಂತರ್ಯದ ಬೆಳಗು ಸಂಪೂರ್ಣ ಕವನ ಸಂಕಲನೆ ಅದರಲ್ಲಿರುವಂಥದ್ದು. ಅದಾದಮೇಲೆ ಎರಡನೇ ಕೃತಿ ನಾನು ಅದನ್ನ ಪ್ರಯತ್ನ ಮಾಡಿದ್ದು ಶ್ರೀ ಮಳೆಮಲ್ಲೇಶ್ವರ ದೇವಸ್ಥಾನದ ಒಂದು ಸಂಶೋಧನಾ ಗ್ರಂಥ, ಅತ್ಯಂತ ಚಿಕ್ಕದಾಗಿರುವಂಥದ್ದು, ಅತ್ಯಂತ ಇಂದ್ರಕೀಲ ಪರ್ವತ ಅಂತ ದೊಡ್ಡ ಕೊಪ್ಪಳದಲ್ಲಿ ದೊಡ್ಡ ಐತಿಹಾಸಿಕ ಸ್ಥಳ, ಶಿಲಾಯುಗದ ಕುರುಹುಗಳು ಸಿಗುವಂಥ ದೊಡ್ಡ ಸ್ಥಳ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್ ಹೌದು.
ಆ ಸ್ಥಳದ ಒಂದು ಪರಿಚಯ ಮಾಡಬೇಕು ಅಂತ ದೇವಸ್ಥಾನದವರು ನನಗೊಂದು ಜವಾಬ್ದಾರಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಆ ಸ್ಥಳದ ಒಂದು ಸಂಶೋಧನಾ ಒಂದು ಸಣ್ಣ ಗ್ರಂಥ ಎರಡು, ಶ್ರೀ ಮಳೆಮಲ್ಲೇಶ್ವರ ದೇವಸ್ಥಾನದ ಸುಕ್ಷೇತ್ರ ದರ್ಶನ ಅಂತ ಒಂದು.
ಹೌದು. ಹ್ಮ್ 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 ಹ್ಮ್
ಅದಾದಮೇಲೆ ಅನುಭವದ ನುಡಿ ಅಂತ ಒಂದು, ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿರುವಂಥ ಮಾತುಗಳನ್ನು ಇವತ್ತಿನ ಯುವಕರಿಗೆ ನಮಗೆಲ್ಲ ಪ್ರೇರಣೆ, ನಾವು ಸಂಕಷ್ಟದಲ್ಲಿದ್ದಾಗ ನಮಗೊಂದು ಸ್ವಲ್ಪ ಉತ್ತೇಜನ ಕೊಡಲಿ, ಉತ್ಸಾಹ ಸಿಗುವಂಥ ಒಂದಿಷ್ಟು ಮಾತುಗಳನ್ನ ಅದನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಒಟ್ಟಿಗೆ ಅದನ್ನು ತರುವಂಥ ಒಂದು ಎರಡು ನೂರ ಐವತ್ತು ಆ ಥರ ನುಡಿಮುಟ್ಟುಗಳು ಸೇರಿಸಿ ಅನುಭವದ ನುಡಿ ಬೆಳಕು ಅಂತ.
ಉತ್ತೇಜನ ಕೊಡಲಿ. ಹ್ಮ್ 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 ಹೌದು. ಹ್ಮ್ ಹ್ಮ್
ಅದಾದಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ವಿದ್ಯಾರ್ಥಿಗಳ ಪರೀಕ್ಷೆಯ ದೃಷ್ಟಿಯಿಂದ ಮಕ್ಕಳು ಪರೀಕ್ಷೆನ ಹೇಗೆ ಎದುರಿಸಬೇಕು, ಯಾವ್ಯಾವ ಸಬ್ಜೆಕ್ಟ್ಗಳು ಹೇಗೆ ಕಠಿಣ ಇರ್ತವೆ, ಅದನ್ನು ಸರಳಗೊಳಿಸುವ ರೀತಿ ಹೇಗೆ, ಪಠ್ಯಕ್ರಮದಲ್ಲಿ ಏನನ್ನು ಒಳಗೊಂಡಿರ್ತದೆ, ಅದು ನಮ್ಮ ಜೀವನಕ್ಕೂ ಮತ್ತು ಪಠ್ಯಕ್ರಮಕ್ಕೂ ಏನಾದರೂ ಇದೆಯಾ ವ್ಯತ್ಯಾಸ, ಆ ಥರದ ಕುರಿತು ಒಂದು ಪರೀಕ್ಷಾ ಮಿತ್ರ ಅಂತ ಮತ್ತೊಂದು ಮತ್ತೊಂದು ಪುಸ್ತಕ.
ಹ್ಮ್ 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 ಇದೆಯಾ ವ್ಯತ್ಯಾಸ? ಹ್ಮ್ ಹ್ಮ್ ಅದು ತಂದಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಒಬ್ಬರು ಇವತ್ತು ಏನು ಕುಟುಂಬದ ಅಸ್ತಿತ್ವ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೊರಟಿದೆ. ಇದು ವಿಘಟನೆ ಕುಟು ಕುಟುಂಬಗಳೆಲ್ಲ ವಿಘಟನೆ ಆಗ್ತಾ ಇದೆ.
ಹ್ಮ್ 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 ಅವಿಭಕ್ತ ಸಂಖ್ಯೆ ಕಡಿಮೆ ಆಗ್ತಾದೆ.
ಅವಿಭಕ್ತ ಕುಟುಂಬಗಳ ಸಂಖ್ಯೆ ಭಾಳ ಭಾಳ ಕಡಿಮೆ ಇದೆ.
ಹೌದು ಹೌದು ಹೌದು
ಅವಾಗೆಲ್ಲ ಒಂದು ಹಳ್ಳಿಗೆ ಹೋದರೆ ಅವಿಭಕ್ತ ಕುಟುಂಬಗಳು ಪ್ರತಿಯೊಬ್ಬರು ಮನೇಲಿ ಇರ್ತಿತ್ತು.
ಹೌದು ಇರ್ತಿದ್ವು. ಹ್ಮ್
ಈಗೇನಾಗಿದೆ ಅಂದರೆ ಗಂಡ ಹೆಂಡತಿ ಮಕ್ಕಳು ಮ ಇರೋದು ಮಾತ್ರ ಪರಿಸ್ಥಿತಿ ಬಂದಿದೆ, ಆ ಕಡಿಮೆ.
ಹೌದು ಹೌದು. ಅಪರೂಪ ಕೂಡು ಕುಟುಂಬಗಳು ಕಣ್ ನಮ್ಗೆ ಹ್ಮ್
ಅಂಥದ್ದೊಂದು ಕುಟುಂಬ ಅವಿಭಕ್ತ ಕುಟುಂಬ ಅಂತ ಒಂದು ಕುಟುಂಬ ಅಲಿಗೆರೆ ಗ್ರಾಮದಲ್ಲಿ ಅಲಿಗೆರೆ ಗೌಡ್ರು ಅಂತ ಕುಟುಂಬ ಕುಟುಂಬ ಇದೆ.
ಹೌದು.
ಅದನ್ನು ಬರೆಯೋ ಕೂಡ ಒಬ್ಬ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ಹಡಗಲಿಯ ಪೂಜ್ಯರು ನನಗೊಂದು ಜವಾಬ್ದಾರಿಯನ್ನು ಕೊಟ್ಟರು.
ಹ್ಮ್ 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 ಹೌದು ರೀ. ಹ್ಮ್ ಹ್ಮ್ ಹ್ಮ್
ಆ ಅವಿಭಕ್ತ ಕುಟುಂಬಕ್ಕೆ ಸಮಾಜಕ್ಕೆ ಏನೇನು ಕೆಲಸ ಮಾಡಿದೆ ಒಂದು ಗ್ರಂಥವನ್ನು, ಅದನ್ನು ಗುರು ಸರ್ವೋತ್ತಮ ಅಂತ ಆ ಆ ಕೃತಿ ಹೌದು ಹಾಂ ಬಂದಿದೆ ಬಂದಿದೆ ಆಗಲೇ ಗುರು ಸರ್ವೋತ್ತಮ ಕೃತಿ ಈಗ ನೆಕ್ಸ್ಟ್ ಈಗ ರೆಡಿಯಾಗಿದೆ.
ಹ್ಮ್ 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 ಗುರು ಸರ್ವೋತ್ತಮ ಅಂತ. ಹ್ಮ್ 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 ಅದು ಬಂದಿದ್ಯಾ ಇನ್ನ ಹಂತಕ್ಕೆ ಬಂದಿದೆ. ಹ್ಮ್ ಹ್ಮ್ ಗುರು ಸರ್ವೋತ್ತಮ. ಹ್ಮ್ ಹ್ಮ್ ಹ್ಮ್
ಅದು ಬಿಡುಗಡೆ ಮಾಡೋದು ದಿನಾಂಕ ಮಾತ್ರ ನಿರ್ಧಾರ ಆಗುವಂಥ ಎರಡು ಕೃತಿಗಳು ಸಿದ್ಧತೆಯಲ್ಲಿದೆ.
ಹೌದು. ಹ್ಮ್ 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 ಸರಿ ಸರ್, ನಿಮ್ಮಿಂದ ಇನ್ನೂ ಹಲವಾರು ಕೃತಿಗಳು ಬರಲಿ, ಸಾರಸ್ವತ ಲೋಕಕ್ಕೆ ಪರಿಚಯವಾಗಲಿ. ಹಾಗೆ ತಾವು ಲೇಖನಗಳನ್ನು ನಾವೆಲ್ಲ ಓದ್ತಾ ಇರ್ತೀವಿ. ಅಗದಿ ವೈಚಾರಿಕ ಚಿಂತನೆಯುಳ್ಳ ವೈಜ್ಞಾನಿಕ ಲೇಖನಗಳನ್ನು ಬರ್ತಾ ಇರ್ತವೆ. ತಾವು ವಾಚಿಸಲು ಇಚ್ಛಿಸಿರುವ ಕವಿತೆಯನ್ನು ವಾಚನ ಮಾಡಿ, ಆ ಕವಿತೆಯ ರಚನೆಗೆ ಮೊದಲ ಕವಿತೆ ಅಂತ ಹೇಳಿದ್ರಿ, ಅದರದ್ದು ಭಾವಾರ್ಥ ಹೇಳಿ ವಾಚನ ಮಾಡಿ.
ನನ್ನ ಜೀವನದ ಮೊದಲನೇ ಕವಿತೆ, ಕವಿತೆಯ ಶೀರ್ಷಿಕೆ ಗುರುವಿನ ಮಾತು. ಗುರುವಿನ ಮಾತು ಅರಿವಿನ ಗುರುತು, ಗುರುವಿನ ಮಾತು ಅರಿವಿನ ಗುರುತು, ಸ್ವಲ್ಪ ಕೇಳು ಕೂತು ಅಮೃತದ ಸವಿಮುತ್ತು.
ಕವಿತೆ ಭಾಳ ಸಣ್ಣದೆ.
ಹ್ಮ್.
ಇದನ್ನು ಗುರುವಿನ ಬಗ್ಗೆ ಬರೆಯೋಣ ಅಂತ ಅಂದ್ರೆ ನನ್ನ ಮೇಲೆ ಪ್ರಭಾವ ಬೀರುವಂಥ ಗುರುಗಳು ನನಗೆ, ನಾವು ಅದನ್ನು ಗುರು ಅಂತ ಬಂದಾಗ ನಾನು ನೆನೆಸ್ಲೇಬೇಕಾಗಿದ್ದೇನೆಂದರೆ ನವರಳ್ಳಿ ಶಾಲೆಯಲ್ಲಿ ಕುಮಾರಸ್ವಾಮಿ ಗುರುಗಳು ಅಂತಿದ್ರು.
ಹ್ಮ್. ಹೌದು ಹೌದು.
ಕುಮಾರಸ್ವಾಮಿ ಭಾಳ ಸಾಹಿತ್ಯದ ನಮ್ಮನ್ನು ಆ ಥರ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಇದ್ದಾಗ ನಮಗೊಂದು ಪುಸ್ತಕ ಕೊಟ್ಟು, ನಾವು ಆರನೇ ಕ್ಲಾಸ್ ಇದ್ದಾಗ ನಮ್ಮ ಭಾಷಣ ಇವತ್ತೇನು ಚೆನ್ನಾಗಿ ಒಂದು ಸ್ವಲ್ಪ ಮಾತಾಡ್ತಿದ್ವಿ ಅಂದ್ರೆ ಆ ಗುರುಗಳ ಕಾರಣ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹೌದಲ್ರಿ. ಹ್ಮ್ ಹ್ಮ್
ಆ ಥರ ಅವರು ಕುಮಾರಸ್ವಾಮಿ ಗುರುಗಳು ನಮಗೆ ಅದನ್ನ ಕಲಿಸಿ ಗುರುವಿನ ಆ ಥರದ ಗುರುಗಳು ನಮ್ಮ ಮೇಲೆ ಪ್ರಭಾವ ಬ ಪ್ರೈಮರಿ ಆಯಿತು, ಆಮೇಲೆ ಹೈಸ್ಕೂಲ್ ಆಯಿತು, ಆಮೇಲೆ ಕಾಲೇಜು, ಆಮೇಲೆ ಡಿಗ್ರಿ, ಆ ಥರದ ಅವರ ತೆಗೆದುಕೊಂಡಿರೋದ್ರಿಂದ ಆ ಗುರುವಿನ ಬಗ್ಗೆ ಒಂದಿಷ್ಟು ಗುರುವಿನ ಮಾತು ಮಾತು ಅಷ್ಟು ಅವ್ರ ಮಾತನ್ನು ಆಲಿಸ್ಬೇಕದು.
ಹ್ಮ್ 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 ಹ್ಮ್. ಗುರುವಿನ ಮಾತು ಕವಿತೆ ಆಲಿಸ್ಬೇಕು.
ಆ ಸಂದರ್ಭದೊಳಗೆ ಆ ಮಾತನ್ನು ತಪ್ಪಿಸ್ಕೊಂಡ್ರೆ ಮತ್ತೆ ಇನ್ನೊಂದ್ಸಲ ಅವ್ರು ಹೇಳಕ್ಕೆ ಸಿಗ್ತಾರ ಇಲ್ಲೋ, ಆ ಸನ್ನಿವೇಶ ಸಿಗ್ತದ ಇಲ್ಲೋ.
ಹ್ಮ್. ಹೌದು.
ಗುರುವಿನ ಮಾತು ಸ್ವಲ್ಪ ಕೇಳು ನೀ ಕೂತು, ಗುರುವಿನ ಮಾತು ಕೇಳಬೇಕು ಅನ್ನೋದು ನನ್ನ ಕವಿತೆಯ.
ಚೆನ್ನಾಗಿದೆ.
ಅದು ಕೊನೆಗೆ ಏನು ಸಿಗ್ತದೆ? ಅಮೃತ ಸಿಗ್ತದೆ ಗುರುವಿನಿಂದ ಅಂತ.
ಹೌದು.
ಗುರುವಿನ ಮಾತು ಸ್ವಲ್ಪ ಕೇಳು ನೀ ಕೂತು, ಅಮೃತದ ಸವಿಮುತ್ತು ಅಂತ ನನ್ನ ಜೀವನದ ಮೊದಲನೇ ಕವಿತೆ. ಅದರಿಂದ ಇಲ್ಲಿವರೆಗೂ ಒಂದು ಆರು ಪುಸ್ತಕಗಳನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು
ಹೌದು, ಅದ್ಭುತ. ಆ, ಅದೊಂದು ಅದೊಂದು ಮಾತು ಇಲ್ಲಿವರೆಗೆ ನಿಮಗೆ ಇಲ್ಲಿವರೆಗೆ ತಂದಿದೆ ಅಂದರೆ ಅದ್ಭುತ.
<laughs>
ಯಾಕಂದರೆ ಗುರುವಿನ ವಾಣಿ ಎಷ್ಟು ಪರಿವರ್ತನೆ ಮಾಡ್ತೈತೆ ಅನ್ನೋದು ಈ ಕವಿತೆ ಹೇಳ್ಕೊಡುತ್ತೆ. ತುಂಬ ಧನ್ಯವಾದಗಳು ಸರ್. ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ಕಾವ್ಯ ಭಾನು ವೇದಿಕೆ ಆಗಮಿಸಿ ಚುಟುಕಾದ ಒಳ್ಳೆಯ ಸಂದೇಶ ಗುರುವಿನ ಮಾತು ಕವಿತೆ ವಾಚನ ಮಾಡಿದ್ರಿ. ಹಾಗೂ ತಮ್ಮ ಕೃತಿಗಳ ರಚನೆ ಮತ್ತು ಈ ಬಿಡುಗಡೆ ಹಂತದಲ್ಲಿರೋ ಕುರಿತು ತಿಳಿಸಿಕೊಟ್ರಿ. ನಮ್ಮ ವಾಹಿನಿಯ ವತಿಯಿಂದ ಪುಸ್ತಕ ಕೊಡಿ.
ಧನ್ಯವಾದಗಳು ಸರ್, ಧನ್ಯವಾದಗಳು. ನನ್ನನ್ನು ಕರೆದು ನನ್ನ ಕವನವನ್ನು ವಾಚನೆ, ನನ್ನ ನನಗೆ ಅದು ಭಾಳ ಅದೃಷ್ಟ ಏನಂದರೆ ನನ್ನ ಮೊದಲ ಕವನ ವಾಚನೆ ಮಾಡಲಿಕ್ಕೆ ಅವಕಾಶ ಕೊಟ್ಟು, ಮತ್ತು ಸ್ಥಳೀಯವಾಗಿರುವಂಥ ಇಂಥ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡವ್ರನ್ನ ಪರಿಚಯಿಸುವಂಥ ಕೆಲಸವನ್ನು ಭಾಳ ಅದ್ಭುತವಾಗಿ ಮಾಡುವಂಥ ಚಾನಲ್ಲು ಜಿ ಕೆ ಚಾನಲ್ ಆಗಿದೆ, B G channel B G channel ಆಗಿದೆ.
B G
ಆ ಚಾನಲ್ಗೆ ಕರೆಸಿ ನನಗೊಂದು ಅವಕಾಶ ಕೊಟ್ಟು, ಮಾತಾಡಲಿಕ್ಕೆ ಅವಕಾಶ ಕೊಟ್ಟು, ನಮ್ಮಂಥವ್ರನ್ನ ನಮ್ಮ ಆ ಪುಸ್ತಕಗಳನ್ನು ಆ ಓದುಗರ ಹತ್ರ ಒಯ್ಯುವಂಥ ಒಂದು ಪ್ರಯತ್ನವನ್ನು ಸಣ್ಣ ಸಣ್ಣ ಇಂಥ ಪ್ರದೇಶಗಳಲ್ಲಿ ಮಾಡ್ತಾ ಹೋದರೆ, ಆ ಬರೀ ನಾವು ಪುಸ್ತಕವನ್ನು ಬರೆದು ಇಡೋದಕ್ಕಿಂತ ಇದು ಜನರಿಗೆ ಮುಟ್ಟಬೇಕಾದದ್ದು ಈ ಈ ಥರದ ಚಾನಲ್ಗಳ ಮೂಲಕ ಸಾಧ್ಯ ಆಗ್ತದೆ ಅಂಥದ್ದೊಂದು.
ಮುಟ್ಟಬೇಕು. ಅದೊಂದು ನಮ್ಮ ವಾಹಿನಿಯ ಮುಖ್ಯಸ್ಥರಾದ ಮುಖೇಶ್ ನಿಲುಗಲ್ ಅವರ ಈ ಸಾಹಿತ್ಯ ಒಂದು ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಅದೇನಿದ್ರು ಅವರಿಗೆ ಅದು ಸಲ್ಲಬೇಕು ಅಂತ ಹೇಳ್ತಾ, ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯ ಭಾನು ಸರಣಿಕೆಯಲ್ಲಿ ಮತ್ತೊಬ್ಬ ಕವಿ ಕವಿ ಕವಯಿತ್ರಿಯವರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.